ಹಲೋ, ಇವತ್ತು ನಿಮಗೆಲ್ಲ ಒಂದು ಮಸಾಲಾ ಮ್ಯಾಜಿಕ್ ಪರೋಟ ತೋರಿಸ್ಕೊಡ್ತೀನಿ ಹೆಂಗೆ ಮಾಡೋದು ಅಂತ. ಬನ್ನಿ ನೋಡ್ಕೊಳ್ಳೋಣ. ಗೋಧಿ ಹಿಟ್ಟು, ಮಾಮೂಲಿ ನಾರ್ಮಲ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಾಮೂಲಿ ಚಪಾತಿಗೆ ಹೆಂಗೆ ಕಲಿಸ್ಕೊತೀವೋ ಆ ಥರ ಕಲಿಸ್ಕೊಂಬಿಡೋಣ. ಗೋಧಿ ಹಿಟ್ಟನ್ನ ಸ್ವಲ್ಪ ನೀರು ಹಾಕ್ಕೊಂಡು ಮಾಮೂಲಿ ಚಪಾತಿಗೆ ಹೆಂಗೆ ಕಲಿಸ್ತೀವೋ ಆ ಥರ ಕಲಿಸ್ಕೊಂಡು ಇಟ್ಕೊಂಬಿಡೋದು. ಇಟ್ಕೊಂಡು ಸ್ವಲ್ಪ ಒಂದು 10 ನಿಮಿಷ, ಒಂದು ಕಾಲು ಗಂಟೆ ಬಿಟ್ಬಿಡೋಣ. ಇದನ್ನು ಕಲಿಸ್ಕೊಂಡು ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಈ ಥರ ಇಟ್ಬಿಡೋಣ, ಮುಚ್ಚಿಟ್ಬಿಡೋಣ. ಈಗ ಬನ್ನಿ, ನಾವೀಗ ಮಸಾಲ ಮ್ಯಾಜಿಕ್ ಹೆಂಗೆ ಮಸಾಲ ತಯಾರಿಸ್ಕೊಳ್ಳೋಣ. ಈಗ ನಾನು ತುಪ್ಪ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಬೆಣ್ಣೆ ಇದ್ದರೆ ಬೆಣ್ಣೆ ತೊಗೋಬೋದು, ನಾನು ತುಪ್ಪ ತೊಗೊಂಡಿದ್ದೀನಿ. ಮನೇಲಿ ಏನಿರುತ್ತೆ ಅದನ್ನು ಬಳಸ್ಕೊಂಡು ಮಾಡೋದು. ಈಗ ನಾನು ಇದಕ್ಕೆ ಮ್ಯಾಗಿ ಮಸಾಲ ಪೌಡ್ರ್ ಹಾಕಿದ್ದೀನಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡೋಣ. ನೆಕ್ಸ್ಟ್ ನಾವು ಇದಕ್ಕೆ ಹಸಿಮೆಣಸಿನ ಪುಡಿ ಹಾಕೋಣ, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರು. ಆಮೇಲೆ ಗಸಗಸೆ ಹಾಕೋಣ, ಸ್ವಲ್ಪ ಗಸಗಸೆ, ಎಳ್ಳು, ಬಿಳಿ ಎಳ್ಳು ಹಾಕೋಣ. ನೆಕ್ಸ್ಟ್ ನಾವು ಇದಕ್ಕೆ ಕಸೂರಿ ಮೆಥಿ ಹಾಕೋಣ. ಸ್ವಲ್ಪ ಚೆನ್ನಾಗಿ ಕೈಯಲ್ಲಿ ಚೆನ್ನಾಗಿ ಇದು ಮಾಡಿ ಹಾಕ್ಬಿಟ್ಟು ನೆಕ್ಸ್ಟ್ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನಾವು ಹಿಂಗೆ ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಪರೋಟಾಗೆ ಹಚ್ಚೋದಕ್ಕೆ ರೆಡಿ ಮಾಡಿ ಇಟ್ಕೋಬೇಕಿದು ಈ ಥರ. ಬನ್ನಿ, ಇವಾಗ ನಾವು ಕಲಸಿರ್ತೀವಲ್ಲ ಗೋಧಿ ಹಿಟ್ಟು, ಅದರಲ್ಲಿ ಚಪಾತಿ ಈ ಥರ ತಯಾರು ಮಾಡಿಕೊಂಡು ಅದ್ರ ಮೇಲೆ ಈಗ ನಾವೆಲ್ಲ ಇದು ಮಾಡ್ಕೊಂಡಿರ್ತೀವಲ್ಲ ಮಸಾಲಾನ, ಮ್ಯಾಜಿಕ್ ಮಸಾಲ, ಅದನ್ನು ನಾವು ಇದಕ್ಕೆ ಎಲ್ಲ ಹಚ್ಚಬೇಕು. ಹಿಂಗೆ ಕ್ಲೀನಾಗಿ ಹಚ್ಚಿ ಹಿಂಗೆ ಎಲ್ಲ ಸುತ್ತ ಹಚ್ಬೇಕು. ಹಿಂಗೆ ಒಳ್ಳೆ ಟೇಸ್ಟ್ ಇರುತ್ತೆ ಮಾತ್ರ. ಯಾವ ಸ್ಟಫಿಂಗ್ ಗಿಫಿಂಗ್ ಏನಿರಲ್ಲ, ಮನೇಲಿ ಏನಿರುತ್ತೋ ಆ ಪುಡಿ ಬಳಸಿ ತಕ್ಷಣ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟಿಯಾಗಿ. ಯಾವುದು ಚಟ್ನಿ ಬೇಡ, ಏನು ಬೇಡ ಈ ಪರೋಟಕ್ಕೆ. ಈಗ ನಾವು ಹಿಂಗೆಲ್ಲ ಸೈಡು ಹಿಂಗೆ ಎಲ್ಲ ಹಂಗಂಗೆ ಕಟ್ ಮಾಡೋಣ. ಈಗ ಚಪಾತಿನ ಅದು ಹೇಗೆ ತೋರಿಸ್ತಿದ್ದೀನಲ್ಲ ಆ ಥರ ಕಟ್ ಮಾಡಿ ನಾವು ಮತ್ತೆ ಇದು ಸುರುಳಿ ಸುತ್ತಬಿಟ್ಟು ಚಪಾತಿ ಒತ್ತು ಲಟ್ಟಿಸ್ಕೊಂಡ್ರೆ ಲೇಯರ್ಸ್ ಲೇಯರ್ಸ್ ಥರ ಬರುತ್ತೆ ಚಪಾತಿ ಪರೋಟ. ನೋಡಿರಿ, ಹಿಂಗೆಲ್ಲ ಕಟ್ ಮಾಡಾಗಿದ್ಮೇಲೆ ಹಿಂಗೆಲ್ಲ ಹಿಂಗೆ ಜೋಡಿಸ್ಕೊಂಡು ಒಂದೊಂದೇ ಹಿಂಗೆ ಹಿಂಗೆ ಹಾಕ್ಕೊಂಡು ಮಡ್ಚ್ಕೊಂಬಂದ್ಬಿಡೋಣ. ಹಿಂಗೆ ಮಡ್ಚ್ಕೊಂಡು ಸುತ್ಕೊಂಬಿಡೋಣ ರೌಂಡಾಗಿ. ರೌಂಡಾಗಿ ಸುತ್ತಕೊಂಡು ಈಗ ನಾವು ಲಟ್ಟಿಸ್ಕೊಳ್ಳೋಣ. ಹಿಂಗೆ ನಮಗೆ ಯಾವ ಥರ ಆಕಾರಕ್ಕೆ ಬೇಕೋ ಆ ಥರ, ರೌಂಡ್ ಬೇಕು ಅಂದರೆ ರೌಂಡು, ಹಂಗೆ ಟ್ರಯಾಂಗಲ್ ಶೇಪ್ ಬಂದರೆ ಟ್ರಯಾಂಗಲ್, ಯಾವ ಥರನಾದ್ರು ಲಟ್ಟಿಸ್ಕೋಬೋದು ನಮ್ಮ ಇಷ್ಟದ ಪ್ರಕಾರ. ಈಗ ನಾನು ಹಿಂಗೆ ಲಟ್ಟಿಸಿದ್ದೀನಿ ನೋಡಿರಿ, ಈ ಥರ ಹಿಂಗೆ ಲಟ್ಟಿಸ್ಕೊಂಡು ನಾವು ಬೇಯಿಸ್ಕೋಬೇಕೆಲ್ಲ, ಬೇಗ ಆಗ್ಬಿಡತ್ತೆ, ತಕ್ಷಣ ಆಗ್ಬಿಡತ್ತೆ. ಬರೀ ಮಾಮೂಲಿ ಸ್ಟಫ್ ಮಾಡೋದು ಅವೆಲ್ಲ ಏನಕ್ಕೂ ಟೈಮ್ ಇಲ್ಲ ಅಂತಂದಾಗ ಈ ಥರ ಮಾಡ್ಕೋಬೋದು. ತುಂಬ ಟೇಸ್ಟಾಗಿರುತ್ತೆ ಮಾತ್ರ. ಆಲೂ ಪರೋಟ ಅವಕ್ಕೆಲ್ಲ ಪಲ್ಯ ಮಾಡೋದಕ್ಕೆ ಎಲ್ಲ ಸ್ಟಫ್ ಮಾಡೋದಕ್ಕೆ ಟೈಮ್ ಇರಲ್ಲ, ಆವಾಗ ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ ಮಾತ್ರ, ಒಳ್ಳೆಯ ರುಚಿ ಕೊಡುತ್ತೆ ಬಾಯಿಗೆಲ್ಲ. ಒಳ್ಳೆ ಗಮ್ ಅಂತ ಇರ್ತದೆ ಅದು. ಕಸೂರಿ ಮೇಥಿ, ಎಳ್ಳು, ಗಸಗಸೆ ಎಲ್ಲ ಹಾಕಿರ್ತೀವಲ್ಲ, ತುಂಬ ಟೇಸ್ಟಾಗಿರುತ್ತೆ ನೋಡಿ. ಈ ಥರ ಹಿಂಗೆ ಲಟ್ಟಿಸ್ಕೊಂಡು ಹಿಂಗೆ ಬೇಯಿಸ್ಕೊಳ್ಳೋಣ. ಹಿಂಗೆ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಹಿಂಗೆ ಎರಡು ಕಡೆಯೂ ರೋಸ್ಟ್ ಮಾಡ್ಕೊಳ್ಳೋಣ ಪರೋಟನ. ಈ ನಮ್ಮ ಮಸಾಲ ಹಾಕಿದ್ದೀವಲ್ಲ ಅದೇ ಫ್ಲೇವರು ಇದು ಪರೋಟಕ್ಕೆ, ಅದೇ ಚೆನ್ನಾಗಿರ್ತದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮ್ಯಾಗಿ ಮಸಾಲ ಪೌಡ್ರು, ಆಮೇಲೆ ಹಸಿಮೆಣ್ಸಿನ ಪುಡಿ, ಆಮೇಲೆ ಗಸಗಸೆ ಎಳ್ಳು, ಇವನ್ನೆಲ್ಲ ಕಸೂರಿ ಮೇಥಿ ಹಾಕಿರ್ತೀವಲ್ಲ, ಅದೇ ಒಳ್ಳೆ ಟೇಸ್ಟ್ ಕೊಡೋದು ಮಾತ್ರ ಪರೋಟಕ್ಕೆ. ಇದು ನೋಡಿ ರೆಡಿ ಆಯಿತು. ಏನು ತಟ್ಟಂತ ಒಂದು 4-5 5 ನಿಮಿಷದೊಳಗೆ ಮಾಡ್ಕೊಂಬಿಡ್ಬೋದು ಇದೆಲ್ಲ ಫುಲ್ಲು. ನೋಡಿ ಒಳ್ಳೆ ಕಲರ್ ಬಂದಿದೆ ಮಾತ್ರ, ಸೂಪರಾಗಿದೆ. ಎಲ್ಲ ಲೇಯರ್ ಲೇಯರ್ ಥರ ಇದೆ ಈಗೆಲ್ಲ ಫುಲ್ಲು ಚೆನ್ನಾಗಿ ಬಂದಿದೆ ಪರೋಟ. ಬಿಸಿ ಬಿಸಿ ನೋಡಿ ಹಾಗೆ ಲೇಯರ್ಸ್ ಥರ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಫುಲ್ಲು. ಒಳಗಡೆ ಎಲ್ಲ ನೋಡಿ ಮೇಲೆಲ್ಲ ಮಧ್ಯಾಹ್ನ ಸಹ ಲೇಯರ್ಸ್ ಲೇಯರ್ಸ್ ಥರ ಇದೆ. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಚೆನ್ನಾಗಿ. ಈ ಥರ ಎರಡು ಕಡೆಯೂ ಎರಡು ಬದಿಗೂ ಬೇಯಿಸ್ಕೊಂಡು ಪರೋಟ ಇಸ್ದು ಪರೋಟ ಎಲ್ಲ ರೆಡಿ ಆಯ್ತು. ಈಗ ಅದೇ ಥರ ಎಲ್ಲನೂ ಬೇಯಿಸ್ಕೊಳ್ಳೋದು ಹಿಂಗೆ. ನೋಡಿ ಎಲ್ಲ ಸಖತ್ತಾಗಿ ಬಂದಿದೆ ಲೇಯರ್ಸ್ ಎಲ್ಲ. ನೋಡಿ ಹಿಂಗೆ ಲೇಯರ್ಸ್ ಎಲ್ಲ ಬಂದಿದೆ, ಮಧ್ಯಾಹ್ನ ಲೇಯರ್ಸ್ ಬಂದಿದೆ, ಸೈಡೆಲ್ಲ ಲೇಯರ್ಸ್ ಬಂದಿದೆ. ಇದನ್ನು ಚಟ್ನಿ ಬೇಕಾದ್ರೆ ತೊಗೋಬೋದು, ಚಟ್ನಿ ಜೊತೆ ಸರ್ವ್ ಮಾಡ್ಬೋದು. ನೋಡಿ ಸಖತ್ತಾಗಿದೆ, ಖಂಡಿತ ಮಾಡ್ಕೊಳ್ಳಿ. Kalpataru namma mane adugeಗೆ ಲೈಕ್.